ಹರಿ ಓಂ. ಹಾಗೆ ಸುಮ್ಮನೆ ವೀಕೆಂಡ್ ವಿತ್ ಶಾಂತಲಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮಗೆಲ್ಲ ಸ್ವಾಗತ. ತಾವೆಲ್ಲರೂ ಆನಂದವಾಗಿದ್ದೀರಿ, ಸಂತೋಷವಾಗಿದ್ದೀರಿ, ನಗ್ನಗ್ತಾ ಇದ್ದೀರಿ ಅಂತ ಭಾವಿಸ್ತಾ ನಾನು ಕೂಡ ಆನಂದವಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಇಂದಿನ ಮನದಾಳದ ಮಾತುಗಳನ್ನ ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ಬಹುಶಃ ಎಲ್ಲರ ಮನದಾಳದ ಮಾತು ಇದೇ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಅಯೋಧ್ಯೆಯಲ್ಲಿ ಶ್ರೀರಾಮಲಲ್ಲನ ಪುನರ್ ಪ್ರತಿಷ್ಠಾಪನೆ. ಬಹುಶಃ 15-20 ದಿನಗಳಿಂದ ನಮ್ಮೆಲ್ಲರ ಮನಸ್ಸಿನಲ್ಲೂ ಇದ್ದದ್ದೇ ಶ್ರೀರಾಮನಾಮ, ಶ್ರೀರಾಮ ಜಪ, ಶ್ರೀರಾಮನ ಬಗ್ಗೆ ವಿಚಾರ. ಅದನ್ನ ಪುನರ್ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಹೊರಟಿದ್ದ ರಾಜ ಋಷಿ ಅಂತಾನೆ ಹೇಳ್ಬೋದಾದ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರ ಬಗ್ಗೆ. ಎಂತಹ ಸಂಕಲ್ಪ, ಸಮಷ್ಟಿ ಸಂಕಲ್ಪ. ನಾವೆಲ್ಲರೂ ಕಾಯ್ತಾ ಇದ್ದ ದಿನ. ಪ್ರತಿ ಸಲ ಪ್ರತಿಯೊಬ್ರು ಅಯೋಧ್ಯೆಗೆ ಹೋದಾಗ ಹೇ ರಾಮ ನಿನಗೆ ಮನೆ ಇಲ್ವಲ್ಲ ಅಂತ ಹೇಳ್ಕೊಂಡು ಬಂದಿದ್ದೇ ಉಂಟು. ಆತನಿಗೊಂದು ಸುಂದರವಾದ ದೇವಾಲಯ ಆಗ್ತಾ ಇದೆ, ಅರಮನೆ ಆಗ್ತಾ ಇದೆ ಅಂತ ಹೇಳ್ಕೊಳ್ಳುವಾಗ ಎಲ್ಲರ ಮನಸ್ಸಿನಲ್ಲೂ ಬಹಳ ಸಂತೋಷ ತುಂಬಿತ್ತು. 22ನೇ ತಾರೀಕು ಬಂದೇ ಬಿಡ್ತು ಆ ಪುನರ್ ಪ್ರತಿಷ್ಠಾಪನೆಯ ದಿನ. ಬಹುಶಃ ಆ ದಿನ ಟಿವಿ ಮುಂದೆ ಕೂತಿರೋರು ಯಾರು ಎದ್ದು ಹೋಗ್ಲೇ ಇಲ್ಲ ಅಂದ್ಕೋತೀನಿ. ವೈಯಕ್ತಿಕವಾಗಿ ನಾವಲ್ಲಿ ಹೋಗ್ಲಿಕ್ಕಾಗದೇ ಇದ್ರೂ ಆ ಸಂಭ್ರಮವನ್ನ ನೋಡ್ಲಿಕ್ಕೆ ಮಾಧ್ಯಮದವರು ಬಹಳ ಸುಂದರವಾಗಿ ಅದನ್ನ ಕಲ್ಪಿಸಿಕೊಟ್ರು. ಮಾಧ್ಯಮದ ಮೂಲಕ ನಾವು ಆ ಸುಂದರವಾದ ಕಾರ್ಯಕ್ರಮಕ್ಕೆ ಮೂಕಸಾಕ್ಷಿಗಳಾಗಿದ್ವಿ. ಅದನ್ನ ನೋಡ್ತಾ ಇದ್ದಾಗ ಬಹುಶಃ ಎಲ್ಲರ ಕಣ್ಣುಗಳು ತೇವ ಆಗಿತ್ತು, ಕಂಠ ಉಬ್ಬಿ ಬಂದಿತ್ತು, ಕಿವಿಯಲ್ಲಿ ರಾಮನಾಮ ಜಪ ಗುನುಗುಣಿಸ್ತಾ ಇತ್ತು. ಎಷ್ಟು ಅದ್ಭುತ ನೋಡಿ ಆ ಸಮಷ್ಟಿಯ ಸಂಕಲ್ಪ, ಸಮಷ್ಟಿಯ ತಪಸ್ಸು ಅಂತ ಹೇಳುವಾಗ ಅತ್ಯಂತ ಅದ್ಭುತ ಘಟನೆಗಳು ನಡೆದು ಹೋಗ್ಬಿಡುತ್ತೆ. ಹಾಗೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಆ 11 ದಿನಗಳ ವ್ರತ, ಕಠಿಣ ವ್ರತ ಮುಗಿಸ್ಕೊಂಡು ಅಲ್ಲಿ ಬಂದು ರಾಮಲಲ್ಲನನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿ 3 ಗಂಟೆಗಳ ನಂತರ ಅಲ್ಲಿ ಅವರು ಮಾತನಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಮಾತನಾಡ್ಲಿಕ್ಕೆ ಅಷ್ಟು ಸಾಧ್ಯ ಆಗ್ತಾ ಇದೆ ಅಂದ್ರೆ ಅವರು ಸಾಮಾನ್ಯವಾದ ವ್ಯಕ್ತಿ ಅಂತ ಅನ್ನಿಸ್ಲಿಕ್ಕೆ ಸಾಧ್ಯನೇ ಇಲ್ಲ.
ಅವರೊಬ್ರು ರಾಜ ಋಷಿಯೇ ಆಗಿರ್ಬೇಕು. ಎಲ್ಲಿಂದ ಬರುತ್ತೆ ಅಷ್ಟೊಂದು ಎನರ್ಜಿ ಅಂತ ಎಲ್ಲರೂ ಕೇಳ್ತಾ ಇದ್ರು. ಯಾಕಂದ್ರೆ ಅದು ಆ ವಯಸ್ಸಿನ ವ್ಯಕ್ತಿಗೆ ಸಾಧ್ಯನೇ ಇಲ್ಲ. ಅವರೊಂದು ಶಕ್ತಿ ಅಂತಾನೆ ನಾವೆಲ್ಲ ಭಾವಿಸ್ತೀವಿ. ಹೀಗೆ ಮಾತಾಡ್ತಾ ಯಾರೊಬ್ರು ಹೇಳ್ತಾ ಇದ್ರು, ಏನಕ್ಕೆ ಎಲ್ಲಾರು ಶ್ರೀರಾಮ ಶ್ರೀರಾಮ ಅಂತ ಅಷ್ಟೊಂದು ಹೇಳ್ತಾರೆ, ಏನಿದೆ ಅವನೆಲ್ಲ ಅಂತದ್ದು ಅಂತ. ಶ್ರೀರಾಮ ಅಂತ ಹೇಳಿದ್ರೆ ಧರ್ಮ, ಧರ್ಮ ಅಂತ ಹೇಳಿದ್ರೆ ಶ್ರೀರಾಮ, ಅದೆರಡು ಬೇರೆ ಬೇರೆ ಆಗ್ಲೇ ಇಲ್ಲ. ಇಡೀ ಜೀವನವನ್ನ ಧರ್ಮದ ಹಾದಿಯಲ್ಲಿ ಜೀವಿಸಿ ನಮಗೆ ಡೆಮಾನ್ಸ್ಟ್ರೇಷನ್ ಮಾಡಿ ತೋರಿಸಿದ ಅವತಾರ ಶ್ರೀರಾಮನ ಅವತಾರ. ಕೃಷ್ಣಾವತಾರದಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಉಪದೇಶಗಳನ್ನು ಕೊಟ್ಟು ಈ ರೀತಿಯಾಗಿ ಬದುಕಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿತ್ತು. ಆದರೆ ರಾಮಾಯಣದಲ್ಲಿ ಶ್ರೀರಾಮ ಧರ್ಮ ಮಾರ್ಗದಲ್ಲಿ ನಡೆದು ತೋರಿಸಿತ್ತು. ಆ ಧರ್ಮಿಷ್ಠನಾಗಿದ್ದರಿಂದಲೇ ಬಹುಶಃ ಅವನು ಎಂದೂ ವಿಚಲಿತನಾಗ್ಲೇ ಇಲ್ಲ. ಎಲ್ಲರಿಗೂ ಗೊತ್ತಿರೋ ಹಾಗೆ ಶ್ರೀರಾಮನ ಜೀವನ ಏನೋ ಸುಖದ ಸುಪ್ಪತ್ತಿಗೆ ಆಗಿರ್ಲಿಲ್ಲ. ಹೆಚ್ಚು ಸಮಯ ಅವನು ಕಳೆದಿದ್ದು ಕಾಡಿನಲ್ಲೇ. ಬರೀ ಅವನ ಪಾದುಕೆಗಳನ್ನ ಇಟ್ಟು ಭರತ ರಾಮರಾಜ್ಯವನ್ನ ತೋರಿಸ್ಬಿಟ್ಟ, ರಾಮರಾಜ್ಯವನ್ನಾಗಿ ಮಾಡಿದ. ಪ್ರತಿಯೊಂದು ಘಟನೆಗಳನ್ನು ನಾವು ನೋಡ್ತಾ ಹೋದ್ರೆ ಶ್ರೀರಾಮಚಂದ್ರ ತನ್ನ ಧರ್ಮವನ್ನ ಬಿಡ್ಲೇ ಇಲ್ಲ. ಆದ್ರಿಂದ ಅವನು ವಿಚಲಿತನಾಗ್ಲೇ ಇಲ್ಲ. ಅವನ ಮನಸ್ಸು ಯಾವಾಗ್ಲೂ ಪ್ರಶಾಂತವಾಗಿತ್ತು. ಹಾಗಾಗಿ ಶ್ರೀರಾಮಚಂದ್ರನನ್ನ ನೆನೆಸ್ಕೊಳ್ಳೋದು, ಅವನ ಕಥೆಯನ್ನ ಮತ್ತೆ ಮತ್ತೆ ಕೇಳುವಂಥದ್ದು ನಮ್ಮೆಲ್ಲರಲ್ಲೂ ಆ ಧೈರ್ಯವನ್ನ ತುಂಬಲಿ ಅಂತ ಹೇಳಿ ಆ ಶ್ರೀರಾಮನನ್ನ ಮತ್ತೊಮ್ಮೆ ನಾವೆಲ್ಲರೂ ನೆನೆಸ್ಕೊಳ್ಳೋಣ, ಅವನ ಧರ್ಮದ ಮಾರ್ಗವನ್ನ ನೆನೆಸ್ಕೊಳ್ಳೋಣ. ಎಂತಹ ಕ್ಷಣದಲ್ಲೂ ವಿಚಲಿತನಾಗದೇ ಇದ್ದ ಆ ಸುಂದರ ಮುಖಭಾವ, ಆ ಮನಸ್ಸನ್ನ ನೆನೆಸ್ಕೊಳ್ಳೋಣ. ಸಿಯಾವರ ರಾಮಚಂದ್ರ ಕಿ ಜೈ, ಪವನ ಸುತ ಹನುಮಾನ ಕಿ ಜೈ, ಬುಲೋ ಬಾಯಿ ಸಬ ಸಂತನ ಕಿ ಜೈ, ಉಮಾಪತಿ ಮಹಾದೇವ ಕಿ ಜೈ. ಮತ್ತೆ ಸಿಗ್ತೀನಿ ಹಾಗೆ ಸುಮ್ಮನೆ ಮತ್ತೊಂದು ವಾರದಲ್ಲಿ.